ಎಲ್ಲ ಆತ್ಮಮಿತ್ರರಿಗೆ ನನ್ನ ನಮಸ್ಕಾರಗಳು. Welcome to NIKITHA'S CREATIVE channel. Pathriji ಪ್ರಬೋಧನೆಗಳು. ಸರಿಯಾದ ಮಾತುಗಳನ್ನು ಆಡುವವಳೆ ಸರಸ್ವತಿ ದೇವಿ. ಮೂವರು ಮಹಾಮಹಿಳೆಯರಿಂದ ನಾವು ಜ್ಞಾನವನ್ನು ಇಂದು ತಿಳಿದುಕೊಳ್ತಿದ್ದೀವಿ. ಅವರುಗಳೆಂದರೆ ಪಾರ್ವತಿ, ಸರಸ್ವತಿ, ಲಕ್ಷ್ಮಿ. ಪಾರ್ವತಿ ಎಂದರೆ ಧ್ಯಾನದ ಹೊರತಾಗಿ ಬೇರೇನೂ ಇಲ್ಲ. ಸರಸ್ವತಿ ಎಂದರೆ ಮೂರು ಕಲೆಗಳು. ಒಂದನೇದು ವೀಣೆ, ಎರಡನೆಯದು ನುಡಿ ಅಂದರೆ ಮಾತು, ವಾಕು, ಮೂರನೆಯದು ಪುಸ್ತಕ ಅಂದರೆ ವಿದ್ಯೆ. ಪಾರ್ವತಿ ಎಂದರೆ ಯಾವಾಗಲೂ ಧ್ಯಾನವೇ. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ಯಾವಾಗಲೂ ಧ್ಯಾನವೇ. ಹುಟ್ಟುವ ಮುಂಚೆ ಧ್ಯಾನ, ಸಾವಿಗೆ ಮುಂಚೆ ಧ್ಯಾನ, ಮರಣದ ಸಮಯದಲ್ಲಿ, ಜನನದ ಸಮಯದಲ್ಲಿ ಧ್ಯಾನ. ಸರಸ್ವತಿ ಎಂದರೆ ಸಿತಾರ್, ವಯೋಲಿನ್, ವೀಣಾ, ಮೃದಂಗ, ತಬಲ, ಕೊಳಲು. ಸಂಗೀತ ಎಂದರೆ ಸರಸ್ವತಿ. ವಾಕು ಸರಿಯಾಗಿರಬೇಕು. ಅಗತ್ಯವಿದ್ದರೆ ಮಾತನಾಡಬೇಕು, ಇಲ್ಲದಿದ್ದರೆ ಮಾತನಾಡಬಾರದು, ಮೌನವಾಗಿರಬೇಕು. ಎಲ್ಲಿ ಮಾತನಾಡಬೇಕೋ ಅಲ್ಲಿ ಹೇಗೆ ಮಾತನಾಡಬೇಕೋ ಹಾಗೆ ಮಾತನಾಡಬೇಕು, ಇಲ್ಲದಿದ್ದರೆ ಮಾತನಾಡಬಾರದು, ಮೌನವಾಗಿರಬೇಕು. ಬಾಯಿ ತೆರೆದರೆ ಸರಿಯಾದ ಮಾತು ಬರಬೇಕು. ಬಾಯಿಯಲ್ಲಿನ ಮಾತಂತೆ ಆತ್ಮದ ಒಂದು ಆತ್ಮವಂತೆ ಕೆಲಸಕ್ಕೆ ಬಾರದ ಮಾತು ಬೇಡ ಬೇಡ ಬೇಡವಂತೆ. ಮಾತಿನ ಶುದ್ಧಿ ಇರಬೇಕಯ್ಯ, ಆತ್ಮಶುದ್ಧಿ ಇರಬೇಕಯ್ಯ. ಮಾತಿನ ಶುದ್ಧಿ ಇಲ್ಲದಿರೆ ಆತ್ಮಸಿದ್ಧಿ ಹೇಗೆ ಬರುತ್ತದೆ? ಧ್ಯಾನಕ್ಕೆ ಬರುವ ಮುಂಚೆ ಬಾಯಿ ಅಶುದ್ಧಿಯ ಮಾತುಗಳೇ. ಏನು ಏತಕ್ಕೆ ಮಾತಾಡುವನೋ ತಿಳಿಯದು. ಬಾಯಿ ತೆರೆದರೆ ನಕಾರಾತ್ಮಕ ಮಾತುಗಳೇ. ಆದರೆ ಧ್ಯಾನಕ್ಕೆ ಬಂದ ನಂತರ ಎಲ್ಲ ಮಾತು ಅಮೃತವಾಗುತ್ತದೆ. ಸರಸ್ವತಿ ಎಂದರೆ ವಾಣಿ, ವಾಕು ಎಂದರ್ಥ. ವಾಕು ಹೇಗಿರಬೇಕು? ಯಾವುದಾದರೂ ಗುರಿ ಇದ್ದರೆ ಸಾಧನೆ ಸಾಧ್ಯ. ಗುರಿಯೇ ಇಲ್ಲದಿದ್ದರೆ ಏನೂ ಸಾಧಿಸಲಾಗದು. ಗುರಿ ಎಂದರೇನು? ಸರಸ್ವತಿಯ ಹಾಗೆ ಇರುವುದೇ ಗುರಿ. ಯಾವ ಜನ್ಮದಲ್ಲಿ ವಾಕು ಸರಿಯಾಗಿ ಇರುವುದೋ ಆ ಜನ್ಮವೇ ಕೊನೆಯ ಜನ್ಮವಾಗುತ್ತದೆ. ವಾಕು ಹೇಗಿದೆಯೋ ಎಂಬುದು ಅಂದರೆ ಶಾಸ್ತ್ರೀಯವಾಗಿದೆಯೋ ಅಪಸ್ವರದಿಂದ ಕೂಡಿದೆಯೋ ನಿಮಗೇ ತಿಳಿಯುತ್ತದೆ. ಅದು ಶಾಸ್ತ್ರೀಯವೋ ಅಶಾಸ್ತ್ರೀಯವೋ, ಕಲಾತ್ಮವಾಗಿದೆಯೋ ಕಲಾವಿಹೀನವಾಗಿದೆಯೋ ನಿಮಗೇ ತಿಳಿಯುತ್ತದೆ. ಪ್ರತಿ ವಾಕು ಸಹ ಉಭಯ ಕುಶಲೋಪರಿಯಾಗಿ ಸರ್ವಕುಶಲೋಪರಿಯಾಗಿರಬೇಕು. ಪ್ರತಿ ಮಾತು ಸರಿಯಾಗಿರಬೇಕು. ಸರಿ ಇಲ್ಲದಿದ್ದರೆ ಅದನ್ನು ಕಲಿಯಲು ಮತ್ತೆ ಮತ್ತೆ ಜನಿಸುತ್ತೇವೆ. ಪುನರಪಿ ಜನನಂ ಪುನರಪಿ ಮರಣಂ. ಬಹಳಷ್ಟು ಸಾಧನೆ ಮಾಡದ ಹೊರತು ವಾಕು ಸುವಾಕು ಆಗುವುದಿಲ್ಲ, ವಾಣಿ ಸುವಾಣಿಯಾಗುವುದಿಲ್ಲ, ನಾವು ಸರಸ್ವತಿಯಾಗುವುದಿಲ್ಲ. ಗುರಿ ಅಭ್ಯಾಸ ಇರಬೇಕು.
ಸರಸ್ವತಿ ಎಂದರೆ ಸಂಗೀತ, ಸರಿಯಾದ ವಾಕು, ವಿದ್ಯೆ, ಪುಸ್ತಕಗಳು. ನಾವು ಏನು ಓದುತ್ತಿದ್ದೇವೆ ಅದು ಮನಸ್ಸಿನಲ್ಲಿ, ಮಸ್ತಿಷ್ಕದಲ್ಲಿ ಉಳಿಯುತ್ತದೆ. ನಾವು ಓದಿದ್ದೇ ಬಾಯಿಯಿಂದ ಬರುತ್ತದೆ. ನಾವು ಏನು ತಿಂದರೆ ಅದೇ ವಾಸನೆ ಕೈಯಿಂದ ಬರುತ್ತದೆ. ಯಾವುದನ್ನು ಓದುತ್ತೇವೆಯೋ ಅದು ಆತ್ಮದಲ್ಲಿ ಒಳಸೇರುತ್ತದೆ. ಆತ್ಮದಲ್ಲಿ ಏನಿರುತ್ತದೆಯೋ ಅದೇ ಬಾಯಿಯಿಂದ ಹೊರಬರುತ್ತದೆ. ಕೆಲಸಕ್ಕೆ ಬರದವನೇ ಕೆಲಸಕ್ಕೆ ಬಾರದ ಮಾತು ಆಡುತ್ತಾನೆ. ಸರಸ್ವತಿ ಎಂದರೆ ವಿದ್ಯೆ, ಓದು. ತಪಃ ಸ್ವಾಧ್ಯಾಯ ಈಶ್ವರ ಪ್ರಣಿಧಾನ ಕ್ರಿಯಾಯೋಗ. ಕ್ರಿಯಾಯೋಗ ಎಂದರೆ ಈ ಮೂರೇ: ತಪಃ, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ. ಹೀಗೆ ಈಶ್ವರ ಪ್ರಣಿಧಾನ ಎಂದರೆ ಎಲ್ಲರಲ್ಲೂ ದೇವರನ್ನು ನೋಡುವುದು. ತಪಃ ಎಂದರೆ ಕಡಿಮೆ ಮಾಡಿಕೊಳ್ಳುವುದು, ಆಲೋಚನೆ ಕಡಿಮೆ ಮಾಡಿಕೊಳ್ಳುವುದು, ಕೋರಿಕೆಗಳನ್ನು ಕಡಿಮೆ ಮಾಡಿಕೊಳ್ಳುವುದಲ್ಲ. ಕೋರಿಕೆಗಳಿರುವುದು ತಪ್ಪಲ್ಲ, ಕೋರಿಕೆಗಳಲ್ಲಿ ತಪ್ಪು ಇರುವುದಿಲ್ಲ, ಬದಲಾಗಿ ಆಲೋಚನೆಯಲ್ಲಿ ತಪ್ಪು ಇರುತ್ತದೆ. ಆಧ್ಯಾತ್ಮಿಕತೆ ತಿಳಿಯದವರು ಬಯಕೆಗಳನ್ನು, ಕೋರಿಕೆಗಳನ್ನು ಕಡಿಮೆ ಮಾಡಿಕೊಳ್ಳಬೇಕು ಎಂದು ತಪ್ಪು ದಾರಿ ಹಿಡಿಸುತ್ತಾರೆ. ನನಗೆ ಕೋರಿಕೆಗಳಿವೆ, 190 ಗುರಿಗಳು ಇವೆ, ಆದರೆ ವ್ಯರ್ಥದ ಯೋಚನೆಗಳಿಲ್ಲ. ವ್ಯರ್ಥ ಆಲೋಚನೆಗಳನ್ನು ಧ್ಯಾನದಿಂದ ಕಡಿಮೆ ಮಾಡಿಕೊಳ್ಳುತ್ತೇವೆ. ವ್ಯರ್ಥ ಮಾತುಗಳನ್ನು ಮೌನದ ಮೂಲಕ ಕಡಿಮೆ ಮಾಡಿಕೊಳ್ಳಬೇಕು. ಹೇರಳವಾಗಿ ಧ್ಯಾನ ಮಾಡಿದರೆ ಮಾತ್ರವೇ ಈ ವ್ಯರ್ಥ ಆಲೋಚನೆಗಳು ಬರುವುದಿಲ್ಲ ಮತ್ತು ವ್ಯರ್ಥವಾದ ಮಾತುಗಳು ಹೊರಡುವುದಿಲ್ಲ. ಅದಕ್ಕೆ PSSMನ 18 ಸೂತ್ರಗಳಲ್ಲಿ ಮೌನವೂ ಒಂದು. ಯಾರದು ಎಷ್ಟು ಉನ್ನತ ವ್ಯಕ್ತಿತ್ವ ಇರುತ್ತದೆಯೋ ಅವರು ಅಷ್ಟು ಮೌನವಾಗಿರುತ್ತಾರೆ. ಅವತಾರ್ ಮೆಹರ್ ಬಾಬಾ ಮಹಾಮೌನಿ. ಅವರು 40 ವರ್ಷಗಳ ಕಾಲ ಮೌನ ಆಚರಿಸಿದರು. ಪಾರ್ವತಿ, ಸರಸ್ವತಿ, ಲಕ್ಷ್ಮಿ. ಪಾರ್ವತಿ ಎಂದರೆ ಧ್ಯಾನ. ಧ್ಯಾನಂ ನಿರ್ವಿಷಯಂ ಮನಃ. ಧ್ಯಾನದಿಂದ ಆಲೋಚನೆಗಳು ಹೋಗುತ್ತದೆ, ಯಾವುದೇ ಯೋಚನೆಗಳು ಇರುವುದಿಲ್ಲ. ಧ್ಯಾನದಲ್ಲಿ ಕುಳಿತಾಗ ಯೋಚನೆಗಳು ಬರುತ್ತವೆ, ಹೋಗುತ್ತವೆ. ಅಭ್ಯಾಸ ಮಾಡುತ್ತಾ ಮಾಡುತ್ತಾ ಯೋಚನೆಗಳು ಇಲ್ಲವಾಗುತ್ತವೆ, ಮನಸ್ಸು ನಿರ್ಮಲವಾಗುತ್ತದೆ. ಪಾರ್ವತಿ ಎಂದರೆ ನಿರ್ಮಲ ಮನಸ್ಸುಳ್ಳವಳು, ಸರಿಯಾದ ಮಾತುಗಳನ್ನು ಆಡುವವಳೇ ಸರಸ್ವತಿ ದೇವಿ. ಧನ್ಯವಾದಗಳು.